ಹಾಯ್ ಸ್ನೇಹಿತರೆ, ನಮಸ್ಕಾರ. Ellavu Vismaya ಚಾನಲ್ಗೆ ಸ್ವಾಗತ. ಇವತ್ತಿನ ವಿಶೇಷ ಏನು ಅಂದರೆ, ನಮ್ಮ ಮದ್ದೂರಲ್ಲಿ ಮಾರಮ್ಮನ ಹಬ್ಬ ನಡೀತಿದೆ. ಕೋಟೆ ಮಾರಮ್ಮ, ಆ ತಾಯಿಗೆ
ತಂಪು ತೋರಿಸುವ ಕಾರ್ಯಕ್ರಮ.
ಪ್ರತಿ ವರ್ಷವೂ ಹಬ್ಬ ಮಾಡ್ತಾರೆ. ಈ ವರ್ಷವೂ ಕೂಡ ಈ ದಿನ ಹಬ್ಬ ಆಚರಿಸಲಾಗಿದೆ. ವಿಶೇಷತೆ ಏನು ಅಂದರೆ, ಪ್ರತಿ ಮನೆಯಲ್ಲೂ ತಂಬಿಟ್ಟು ಆರತಿ ಮಾಡಿಕೊಂಡು ಆ ತಾಯಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸಿ, ಆ ತಾಯಿಗೆ ಶಾಂತಿಯಿಂದ ಆ ತಂಬಿಟ್ಟು ಮುರಿಸಿ, ಆ ತಾಯಿಗೆ ನೈವೇದ್ಯವಾಗಿ ಇಟ್ಟು ಪೂಜೆ ಮಾಡಿಸ್ಕೊಂಡು ಆಶೀರ್ವಾದ ಪಡ್ಕೊಂಡು ಬರ್ತಕ್ಕಂಥದ್ದು. ಯಾಕೆಂದರೆ ಆ ತಾಯಿ ಮಾರಮ್ಮ ಗ್ರಾಮದ ದಿಗ್ಬಾಲಕಿ, ಅಂದರೆ ಗ್ರಾಮದ ಸುತ್ತ ಕಾವಲು ಕಾಯ್ತಕ್ಕಂಥ ಆ ತಾಯಿನ ನಾವು ವರ್ಷಕ್ಕೊಂದು ಸಾರಿ ಆದರೂ ಆ ದರ್ಶನ ಮಾಡಿ ಅವಳಿಗೆ ಸೇವೆ ಮಾಡಿ ಅವಳು ಪೂಜೆ ಮಾಡಿಸ್ತಕ್ಕಂಥ ಒಂದು ಕರ್ತವ್ಯನ ಪದ್ಧತಿನ ಮಾಡ್ತೀವಿ. ಆ ತಾಯಿಗೊಂದು ಹಬ್ಬ ಆಗಿರೋದ್ರಿಂದ ಹಬ್ಬದ ಒಂದು ವಿಡಿಯೋನ ಒಂದಿಷ್ಟು ಮಾಹಿತಿನ ಹಾಕ್ತಾಯಿದ್ದೀನಿ, ನೋಡಿ ಸ್ನೇಹಿತರೆ.
ದೇವಸ್ಥಾನದ ಒಳಗಡೆ ಇದ್ದೀವಿ. ತಂಬಿಟ್ಟನ್ನ ಮುರ್ಕೋತಾ ಇದ್ದಾರೆ. ತಾಯಿಗೆ ಮುರಿಬೇಕಲ್ವಾ, ಸೊ ಮುರಿದಾಯಿತು. ಮೇಲೆ ಪುಷ್ಪಾಲಂಕಾರ ನನಗೆ ಇಷ್ಟವಾದದ್ದೇ ಅಲ್ವಾ, ಎಷ್ಟು ಸಖತ್ತಾಗಿ ಮಾಡಿದ್ದಾರೆ ನೋಡ್ತಾ ಇದ್ದೀರಾ ನೋಡಿ. ಇದು ಕೋಟೆ ಮಾರಮ್ಮ ತಾಯಿ ದರ್ಶನ ಮಾಡ್ಕೊಳ್ಳಿ, ಆ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಹಾಗೆ ಒಂದು ಸುತ್ತು ಪ್ರದಕ್ಷಿಣೆ ಆಯಿತು. ಹಾಗೆ ನಮ್ಮ ಆಂಟಿ ಕೂಡ ಇದ್ದಾರೆ, ಹಾಗೆ ನಮ್ಮ ಅಕ್ಕ ಇದ್ದಾರೆ, ಪಾಪು ಇದ್ದಾರೆ. ನೋಡಿ, ಇದೇ ತಂಬಿಟ್ಟು ಆರತಿ. ಸೊ ಅಲ್ಲಿ ಗರುಡಗಂಬ, ತಾಯಿ ಮುಂದೆ ಇರ್ತಕ್ಕಂಥ ಒಂದು ವಿಶೇಷ ಶಕ್ತಿಯುಳ್ಳ ಕಂಬ. ಆ ತಾಯಿ ಮುಟ್ಟಕ್ಕಾಗದಿರೋರು ಈ ಕಂಬ ಮುಟ್ಟಿ ಪೂಜೆ ಮಾಡಿ ಬೇವಿನ ಸೊಪ್ಪಿಟ್ಟು ಅದೇನು ಪದ್ಧತಿ ಪ್ರಕಾರ ಪೂಜೆ ಮಾಡಬೇಕು ಅದನ್ನು ಮಾಡ್ತಕ್ಕಂಥದ್ದು. ನೋಡಿ, ಎಲ್ಲರೂ ಮಾಡ್ತಾ ಇದ್ದಾರೆ. ಆ ತಾಯಿಗೆ ಭಕ್ತಿಯಿಂದ ದೀಪ ಹಚ್ಚೋರು ಕೂಡ ದೀಪ ಹಚ್ಚುತ್ತಾ ಇದ್ದಾರೆ. ನೋಡಿ, ಎಲ್ಲ ಪೂಜೆ ಆಯಿತು ನಮ್ಮದು ಕೂಡ. ಸೊ ನಾವು ದರ್ಶನವಾಯಿತು. ನಮ್ಮ ಅಕ್ಕ ಕೂಡ ಪೂಜೆ ಮಾಡ್ತಾ ಇದ್ದಾರೆ. ಆ ತಾಯಿ ಪ್ರತಿಯೊಬ್ಬರಿಗೂ ಒಲಿತಾಳೆ. ಅವಳು ನಮ್ಮ ಗ್ರಾಮನ ಕಾಯುವಂಥ ಅಧಿದೇವತೆ ಆಗಿರ್ತಾಳೆ. ಅವಳು ಒಂದು ಶಕ್ತಿ ದೇವತೆಯೇ ಆಗಿರ್ತಾಳೆ. ಅವಳು ಪೂಜೆ ಆಯಿತು, ಮುಗಿಸ್ಕೊಂಡು ಹೊರಗೆ ಬಂದ್ವಿ. ಅನ್ನದಾನ ಕೂಡ ನಡೀತಾ ಇದೆ.
ನೋಡಿದ್ರಲ್ವ ಸ್ನೇಹಿತರೆ, ವಿಡಿಯೋದಲ್ಲಿ ಹೇಗಿತ್ತು ಅಂತ. ಅನ್ನ ಸಂತರ್ಪಣೆ ಕೂಡ ಇದೆ. ಆ ತಾಯಿಗೆ ದರ್ಶನ ಮಾಡಿ ಆಶೀರ್ವಾದ ಪಡ್ಕೊಂಡು ಬಂದ್ವಿ. ನೀವು ಕೂಡ ಇದೇ ರೀತಿ ಹಬ್ಬ ಮಾಡ್ತೀರಾ, ನಮಗೆ ಕಮೆಂಟ್ ಮಾಡಿ ಸ್ನೇಹಿತರೆ. ನಿಮ್ಮ ನಿಮ್ಮ ಊರಲ್ಲೂ ಕೂಡ ನೀವು ಹಬ್ಬ ಮಾಡ್ತೀರಾ, ಹೀಗೆ ನೀವು ವಿಡಿಯೋ ಕೂಡ ಮಾಡಿದ್ದೀರಾ, ನಮಗೂ ತಿಳಿಸಿ. ನಾವು ಕೂಡ ನಿಮ್ಮ ನಿಮ್ಮ ಊರಿನ ಹಬ್ಬಗಳನ್ನ ನಾವು ಕೂಡ ನೋಡಬಹುದು. ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. Thank you, ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ.